ಎಲ್ಲರಿಗೂ ನಮಸ್ಕಾರ. ಭಾಳ ಸಂತೋಷದ ವಿಷಯ ಏನಪ್ಪ ಅಂದ್ರೆ, ಈ ಸಲ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿಯ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡೋಕ್ಕೆ ಬಹಳಷ್ಟು ನಮಗೆ ಶಕ್ತಿ ತುಂಬಿಕೊಟ್ಟಿದ್ರು. ಸ ನಮ್ಮ ಎಲ್ಲ ಸಮಾಜದ ಎಲ್ಲ ಸಮಾಜ, ಆ ಸಮಾಜ ಈ ಸಮಾಜದ ಎಲ್ಲ ಸಮಾಜದವರು ಬಂದು ನಮ್ಮ ಈ ಯಾ ನಮ್ಮ ಎರಡು ನೂರ ಎಂಬತ್ತಾರನೇ ಜಯಂತಿಯ ಉತ್ಸವ ಕಾರ್ಯಕ್ರಮ ಹದಿನೈದನೇ ತಾರೀಕು ಮಾಡಿದ್ದೀವಿ. ಅಲ್ಲಿಂದ ಪ್ರಾರಂಭ ಆಗಿತ್ತು. ದಿನ ಸಾಯಂಕಾಲ ಮುಂಜಾನೆ ಸಾಯಂಕಾಲ ಮುಂಜಾನೆ ಭೋಗ ಭಂಡಾರ ಪ್ರಸಾದ ಎಲ್ಲ ಇದು ಅಲ್ಲಿ ಇತ್ತು. ಅದಕ್ಕೆ ನಮ್ಮ ಎಲ್ಲ ಸಮಾಜದವ್ರು ಬಂದು ಪ್ರತಿದಿನ ಪ್ರತಿ ಪ್ರತಿದಿನ ಬಂದು ಆ ನಮ್ಮ ಪೂಜೆ ಪುನಸ್ಕಾರಕ್ಕೆ ಹಾಗೂ ಅನ್ನ ಪ್ರಸಾದಕ್ಕೆ ಎಲ್ಲರೂ ಭಾಗಿಯಾಗಿ ಎಲ್ಲರೂ ಭಾಳಷ್ಟು ದುಡಿದು ಎಲ್ಲರೂ ನಮಗೆ ಸಹಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೂ ನಾ ನಿನ್ನೆ ಇಪ್ಪತ್ತ್ಮೂರನೇ ತಾರೀಕು ಸಿದ್ದೇಶ್ವರ ದೇವಸ್ಥಾನದಿಂದ ಬಂಜಾರ ಸರ್ಕಲ್ವರೆಗೆ ದೊಡ್ಡ ಪ್ರಮಾಣದಾಗ ನಮ್ಮ ಮೆರವಣಿಗೆ ಯಶಸ್ವಿ ಆಯಿತು. ಭಾಳ ಖುಷಿ ಆಯಿತು. ಯಾಕಂದ್ರೆ ನಮ್ಮ ಎಲ್ಲ ಸಮಾಜದವರು, ಎಲ್ಲ ಅನೇಕ ಸಮಾಜ, ನಮ್ಮ ಸಮಾಜ ಒಂದೇ ಅಲ್ಲ, ಪ್ರತಿಯೊಂದು ಸಮಾಜದವ್ರು ಬಂದು ನಮಗೆ ಈ ರ್ಯಾಲಿಗೆ ಯಶಸ್ವಿ ಮಾಡೋಕೆ, ನಮಗೆಲ್ಲ ಯಶಸ್ವಿ ಮಾಡೋಕೆ, ನಮ್ಮ ಸಮಾಜಕ್ಕೆ ಒಂದು ಬೆಂಬಲ ತೋರ್ಸೋಕೆ, ನಮ್ಮ ಸಮಾಜಕ್ಕೆ ಒಂದು ಶಕ್ತಿ ತುಂಬಾಕ ಪ್ರತಿಯೊಂದು ಸಮಾಜದವ್ರು ಬಂದು ನಮ್ಮ ಸಮಾಜಕ್ಕೆ ಒಂದು ಬೆಂಬಲ ಕೊಟ್ಟಿದ್ದಾರೆ. ಎಲ್ಲರೂ ಎಲ್ಲರಿಗೂ ಒಂದು ಧನ್ಯವಾದಗಳು ಹೇಳ್ತೀನಿ. ಹಾಗೂ ನಮ್ಮ Vijayapur ನಗರ ಶಾಸಕರಾದ ಬಸವಣ್ಣ ಪಾಟೀಲ್ ಯತ್ನಾಳ್ ಸಾಹೇಬರು ಕೂಡ ಅವರು ಬಂದ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಶಕ್ತಿ ಕೊಟ್ಟರು. ಹಾಗೂ ಎಂ ಬಿ ಪಾಟೀಲ್ ಸಾಹೇಬರು ಕೂಡ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಶಕ್ತಿ ಕೊಟ್ಟರು. ಹಾಗೂ ನಮ್ಮ ಗುಲ್ಬರ್ಗ ಮಾಜಿ M P Umesh Jadhav sir ಅವರು ಕೂಡ ಬಂದು ಈ ನಮ್ಮ ಸಮಾಜಕ್ಕೆ ಅವರು ಒಂದು ದೊಡ್ಡ ಶಕ್ತಿ ಕೊಟ್ಟರು. ಹಾಗೂ ದೆಹಲಿದಿಂದ ನಮ್ಮ ಪಂಕಜ್ ಸರ್ ಹಾಗೂ ರಾಹುಲ್ ಸರ್ ಅವರು ಕೂಡ ಬಂದ ಈ ಬಂಜಾರ ಸಮಾಜದ ಏನು ಸಂಸ್ಕೃತಿ, ಏನು ಜಯಂತಿ ಆಚರಣೆ ಮಾಡ್ತಾರೆ, ನಾವು ಕೂಡ ಇದ್ರಾಗ ಭಾಗಿಯಾಗಬೇಕು, ಇದನ್ನು ನಾವು ನೋಡ್ಬೇಕಂತೇಳಿ ಅವರು ಕೂಡ ಬಂದು ನಮ್ಮ ಸಮಾಜದ ನಮ್ಮ ಸುನೀಲ್ ಗೌಡ್ರ ಸಾಹೇಬ್ರು ಸಾಯ್ತು ಬಂದ ಒಂದು ಶಕ್ತಿ ತುಂಬಿದರು. ಹಾಗೆ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ನಮ್ಮ ಈ ಸ ಮೆರವಣಿಗೆ ಹಾಗೂ ನಮ್ಮ ವೇದಿಕೆ ಕಾರ್ಯಕ್ರಮಕ್ಕೆ ಅವರು ಕೂಡ ಒಂದು ಶಕ್ತಿ ತುಂಬಿದರು. ಹಾಗೂ ನಮ್ಮ ವಿಜುಗೌಡ ಪಾಟೀಲ್ ಪಾಟೀಲ್ರು ಅವರು ಕೂಡ ನಮ್ಮ ಸಮಾಜಕ್ಕೆ ಬಂದು ಶಕ್ತಿ ತುಂಬಿದರು. ನಮ್ಮ ದೇವಾನಂದ ಚವ್ಹಾಣ್ ಸಾಹೇಬರು ಕೂಡ ಅವರು ಬಂದು ಅವರು ಬಂದು ನಮಗೆ ಶಕ್ತಿ ತುಂಬಿದರು. ಅನೇಕ ಮತ್ತು ಎಲ್ಲ ಅನೇಕ ಗಣ್ಯ ವ್ಯಕ್ತಿಗಳು ಹಾಗೂ ವಿಶೇಷವಾಗಿ ನಮ್ಮ ಪೂಜ್ಯರಾದ ಬಾಬು ಸಿಂಗ್ ಮಹಾರಾಜರು ಹಾಗೂ ನಮ್ಮ ಸಿದ್ಧಲಿಂಗ ಪೂಜ್ಯರು ಹಾಗೂ ನಮ್ಮ ಕೇಸರಟ್ಟಿ ಮಹಾರಾಜರು ಹಾಗೂ ಗೋಪಾಲ್ ಮಹಾರಾಜರು, ಸಿದ್ಧಲಿಂಗ ಮಹಾರಾಜ್ ಇದು ನಮ್ಮ ಧನ್ಸಿಂಗ್ ಮಹಾರಾಜರು ಹಾಗೂ ಎಲ್ಲರೂ ಎಲ್ಲ ನಮ್ಮ ಜಿತೇಂದ್ರ ಜಿತ್ತು ಮಹಾರಾಜರು, ಎಲ್ಲ ಸಮಾಜದ ಎಲ್ಲ ನಮ್ಮ ಏನು ನಮ್ಮ ಸಮಾಜದಾಗಲಿ ಬೇರೆ ಸಮಾಜ ಆಗಲಿ ಎಲ್ಲ ಧರ್ಮಗುರುಗಳು ಜಗದ್ಗುರುಗಳು ಬಂದು ನಮ್ಮ ಸಮಾಜಕ್ಕೆ ಒಂದು ಬೆನ್ನಲ್ಲೇ ನಿಂತು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ತಮ್ಮ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಹಾಗೂ ಮುಂಬೈದಿಂದ ನಮ್ಮ ಕಿಶನ್ ಬಾಬು ರಾಠೋಡ್ ಅವರು ಬಂದು ಈ ಎಷ್ಟು ವಿಜೃಂಭಣೆಯಿಂದ ಆಗ್ಯದಪ್ಪ ಅಂದ್ರೆ ನಮ್ಮ ಸಮಾಜಕ್ಕೆ ನಮ್ಮ ಸಮಾಜದಾಗ ನಾವು ಹುಟ್ಟಿ ನಾವು ಭಾಳ ಸ್ವಾರ್ಥಕ ಆಯ್ತು ಅಂತ ಹೇಳಿ ಅವ್ರಿಗೂ ನಾ ಕೊಡಕ್ಕೆ ಅವರು ಅವ್ರ ಮುಖಾಂತರ ನಾವು ಕೊಡಕ್ಕೆ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅಲ್ಲೇ ಸ್ವ ಅಲ್ಲೇ ಸ್ಥಳದಲ್ಲಿ ನಮ್ಮ ಸಮಾಜದ ರಾಜ್ಯಾಧ್ಯಕ್ಷ ಅಂತೇಳಿ ಅವರು ಘೋಷಣೆ ಮಾಡಿದರು. ಅವ್ರಿಗೂ ಕೋಟಿ ಕೋಟಿ ಧನ್ಯವಾದಗಳು ಹೇಳ್ತೀನಿ. ಹಾಗೂ ನಮ್ಮ ಕಮಿಟಿ ನಮ್ಮ ಕಮಿಟಿ ಅಂದರೆ ನಮ್ಮ ಸಮಾಜದ ಯುವಕರು ಎಲ್ಲರೂ ಸೇರಿ ಏನು ಎಲ್ಲರೂ ಪ್ರತಿಯೊಬ್ಬರು ದುಡ್ದಾರ. ನಾನು ಅಧ್ಯಕ್ಷ, ನಾನು ಪ್ರಕಾಶ್ ಚವ್ಹಾಣ ಹಾಗೂ ಚಂದ್ರು ಅಣ್ಣ ರಾಠೋಡ್ ಹಾಗೂ ನಮ್ಮ ಕಾರ್ಯದರ್ಶಿ ರಾಜು ಕಣಸಾರಿ, ಸಂಜು ಅಣ್ಣ ಚಣ ಚವ್ಹಾಣ, ಸಂಜು ರಾಠೋಡ, ಲವ ಅಣ್ಣ ಚವ್ಹಾಣ, ಸುರೇಶ್ ಚವ್ಹಾಣ ಹಾಗೂ ನಮ್ಮ ರಮೇಶ್ ರಾಠೋಡ್ ಕೌಜಲ್ಗಿ ತಾಂಡ, ಈ ಪ್ರತಿಯೊಂದು ಎಲ್ಲ ಅವ್ರಿವ್ರು ಅಲ್ಲದೆ ಈ ನನ್ನ ನನ್ನ ಹೆಸರು ಹೇಳಾರ ಇನ್ನೊಬ್ಬರ ಹೆಸರು ಹೇಳಿಲ್ಲ ಅಂತ ತಿಳ್ಕೊಬಾರ್ದು. ಪ್ರತಿಯೊಬ್ಬರು ಬಂದು ಏನು ರಾತ್ರಿ ಹಗಲು ದುಡ್ದಿರಿ. ತಮ್ಮ ಸಮಾಜದವರು ಬಂದು ಎಲ್ಲ ಸಮಾಜದವ್ರು ಬಂದು ನಮ್ಮ ಏನು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಶಕ್ತಿ ಬೆನ್ನಲ್ಲೇ ನಿಂತಂಗಾಯ್ತು. ಅವರೆಲ್ಲರೂ ನಾನು ಒಂದೇ ಮಾತಿಗೆ ಬಂದು ಎಲ್ಲರೂ ಬಂದು ನಮ್ಮ ಏನು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಎಲ್ಲರಿಗೂ ಒಂದು ದೊಡ್ಡ ನಾನು ಒಂದು ಕೋಟಿ ಕೋಟಿ ನಮಸ್ಕಾರ ಹೇಳ್ತೀನಿ. ಅವರೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ನಮಸ್ಕಾರ ಹೇಳ್ತೀನಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹೆಸರು ಹೇಳ್ಬಿಡ್ರಿ.
ಪ್ರಕಾಶ್ ಬಾಳು ಚವ್ಹಾಣ, ರಾಷ್ಟ್ರೀಯ ಬಂಜಾರ ಪರಿಷತ್ ಯೂತ್ ರಾಜ್ಯಾಧ್ಯಕ್ಷರು.